Hi friends, welcome back to ShilpaSculinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ರೋಟಿ, ನಾನ್ ಮತ್ತು ರೈಸಿಗೆಲ್ಲ ಕಾಂಬಿನೇಷನ್ ಆಗಿರೋವಂಥ ಒಂದು ಗ್ರೇವಿ ತಂದಿದ್ದೀನಿ. ಇದು ಸ್ಪೈಸಿ ಗ್ರೇವಿ, ಹೈದ್ರಾಬಾದಿನ ಸ್ಪೈಸಿ ಕ್ರೀಮಿ ಟೆಕ್ಸ್ಚರ್ ಇರೋವಂಥ ಗ್ರೇವಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಬಟಾಣಿ, ಕ್ಯಾಪ್ಸಿಕಮ್, ಗೋಬಿ, ಹಾಗೆ ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಇದಕ್ಕೆ ನಾಟಿ ಕೊತ್ತಂಬರಿ ಸೊಪ್ಪಾದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಎರಡು ಗೆಡ್ಡೆ ಈರುಳ್ಳಿ ದಪ್ಪಗೆ ಹೆಚ್ಚಿಟ್ಕೋಬೇಕು, ಮೂರು ಟೊಮೆಟೊ ದಪ್ಪಗೆ ಹೆಚ್ಚಿಟ್ಕೋಬೇಕು. ಆಮೇಲೆ ಹಸಿರು ಮೆಣಸಿನ್ಕಾಯಿ ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದೆಲ್ಲ ಮಸಾಲೆ ರುಬ್ಬಕ್ಕೆ. ಆಮೇಲೆ ಒಂದು ಇಡಿಯಷ್ಟು ಗೋಡಂಬಿ, ಆಮೇಲೆ ಹುರ್ಕೊಳ್ಳೋದಕ್ಕೆ ಜೀರಿಗೆ ಒನ್ ಟೇಬಲ್ ಸ್ಪೂನು, ಧನಿಯಾ ಒನ್ ಟೇಬಲ್ ಸ್ಪೂನು, ಆಮೇಲೆ ಅಚ್ಚ ಖಾರದ ಪುಡಿ ಬೇಕಾದರೆ ಒಂದು ಸ್ವಲ್ಪ ಸ್ಪೈಸಿಗೆ, ಮತ್ತು ಖಾರದ ಪುಡಿ, ಹಾಗೆಯೇ ಜಿಂಜರ್ ಗಾರ್ಲಿಕ್ ಪೇಸ್ಟು, ಗರಂ ಮಸಾಲ, ಮತ್ತು ಲಾಸ್ಟಿಗೆ ಫ್ರೆಶ್ ಕ್ರೀಮು, ಮತ್ತು ಒಂದು ಹಂಡ್ರೆಡ್ ಗ್ರಾಮಷ್ಟು ಪನ್ನೀರ್ ಬೇಕಾಗುತ್ತೆ. ಗ್ರೇವಿ ರುಬ್ಕೊಳ್ಳೋದಕ್ಕೆ ನಾವು ಯಾವ ಪಾತ್ರೆಯಲ್ಲಿ ಪಲ್ಯ ಮಾಡ್ತೀವಲ್ಲ ಅದೇ ಪಾತ್ರೆಯಲ್ಲಿ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಪಲಾವ್ ಎಲೆ ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ, ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ, ಆಮೇಲೆ ಎರಡೆರಡು ಗುಂಟೂರು ಮೆಣಸಿನ್ಕಾಯಿ, ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ, ನಿಮ್ಮ ಖಾರ ತಕ್ಕನಾಗೆ ನೀವು ಹಾಕ್ಕೋಬೋದು. ಚೆನ್ನಾಗಿ ಹುರಿದ ಮೇಲೆ ಇದೆಲ್ಲ ಲೋ ಫ್ಲೇಮಲ್ಲೇ ಹುರ್ಕೋಬೇಕು, ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ನಾವೇನು ಒಂದು ಇಡೀ ಗೋಡಂಬಿ ತೊಗೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಂಡು ಅದನ್ನು ಹುರ್ಕೋಬೇಕು. ಎಲ್ಲ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಆಮೇಲೆ ದಪ್ಪಗೆ ಹೆಚ್ಚಿರೋವಂಥ ಎರಡು ಮೂರು ಗೆಡ್ಡೆ ಈರುಳ್ಳಿನೂ ಹಾಕ್ಕೊಂಡು ಹುರ್ಕೋಬೇಕು. ನಾವು ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದನ್ನು ಆಚೆ ತೆಗೆದಿಟ್ಕೊಂಡ್ಬಿಡ್ಬೇಕು. ಆಮೇಲೆ ನಾವು ಹೆಚ್ಚಿದ ದಪ್ಪದ ಟೊಮೆಟೊ ಮೂರು ಇದೆಯಲ್ಲ ಅದನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಆಮೇಲೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡಿದ್ದೀನಿ, ಅದು ಸಾಫ್ಟ್ ಮಾಡುತ್ತೆ ಅಂತ ವೆಜಿಟೇಬಲ್ಸ್ನ. ಸೊ ಚೆನ್ನಾಗಿ ಹುರ್ಕೊಂಡ್ಮೇಲೆ ಲಾಸ್ಟಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದೆಯಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತೀನಿ. ಈ ಥರ ಎಲ್ಲ ಹುರ್ಕೊಂಡಾಗಿ ಸ್ವಲ್ಪ ಅರ್ಧದಷ್ಟು ಇಳಿದ ಮೇಲೆ ನಾವೀಗ ಪಾಲಕ್ ಸೊಪ್ಪು ಏನು ತೊಳೆದು, ನಾನು ಅರ್ಧ ಕಟ್ಟು ಪಾಲಕ್ ಸೊಪ್ಪನ್ನ ತೊಳೆದು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಆಮೇಲೆ ಕಾಲು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ಅದು ಕೂಡ ತೊಳೆದು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಎಲ್ಲ ಬಾಡಿಸ್ಕೊಂಡ್ಮೇಲೆ ಅರ್ಧದಷ್ಟು ಇಳಿಯುತ್ತೆ. ಈಗ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಈಗ ನಾವೇನು ಬಾಡಿಸ್ಕೊಂಡಿದ್ವಲ್ಲ ಮಸಾಲೆ ಗ್ರೇವಿಗೆ ಅದೆಷ್ಟನ್ನು ಮಿಕ್ಸಿಗೆ ಹಾಕಿ ನುಬ್ ರುಬ್ಕೋಬೇಕು. ಇದಕ್ಕೆ ನೀರು ಹಾಕೋದೇನು ಬೇಕಿಲ್ಲ. ಟೊಮೆಟೊ ಮತ್ತು ಈರುಳ್ಳಿಲಿ ನೀರಿನ ಅಂಶ ಇರೋದ್ರಿಂದ ನೀರೇನು ಹಾಕೋದು ಬೇಕಿಲ್ಲ. ಬೇಕಾದರೆ ಒಂಚೂರು ಹಾಕೋಬೋದು ಅಷ್ಟೇ. ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು, ಪೇಸ್ಟ್ ಥರ ಬರಬೇಕು. ಸೊ ಈಗ ನಾವು ಅದೇ ಪಾತ್ರೆಯಲ್ಲಿ ಮತ್ತೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ, ಕಾದ್ಮೇಲೆ ಸ್ವಲ್ಪ ಅರಿಶಿನ ಹಾಕಿ ಒಂದೊಂದಾಗಿ ವೆಜಿಟೇಬಲ್ಸ್ನ ಹಾಕ್ಕೊಳ್ತಾ ಬರಬೇಕು. ಎಲ್ಲ ವೆಜಿಟೇಬಲ್ಸು ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಆದಷ್ಟು ದಪ್ಪದಾಗೆ ಹೆಚ್ಚಿಟ್ಕೊಳ್ಳಿ ವೆಜಿಟೇಬಲ್ಸ್ನ, ಯಾಕೆಂದರೆ ನಮಗೆ ಬಾಯಲ್ಲಿ ಕ್ರಂಚಿಯಾಗಿ ಸಿಗಬೇಕಿದು. ಸೊ ಈ ಥರ ಎಲ್ಲ ಮಾಡಿಕೊಂಡು ಒಗ್ಗರಣೆಯಲ್ಲಿ ಚೆನ್ನಾಗಿ ಮಗಿಸ್ಕೋಬೇಕು. ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡ್ರೆ ವೆಜಿಟೇಬಲ್ಸು ಬೇಗ ಆಗುತ್ತೆ, ಅಂದರೆ ಬೇಗ ಸಾಫ್ಟ್ ಆಗುತ್ತೆ. ಸೊ ನಾವು ಮತ್ತೆ ನೀರು ಹಾಕಿ ಇದರಲ್ಲಿ ಬೇಯಿಸೋದೇನಿಲ್ಲ. ಈ ಗ್ರೇವಿನಲ್ಲಿ ಸ್ವಲ್ಪ ಕ್ರಂಚಿನೇ ಇರಬೇಕು ವೆಜಿಟೇಬಲ್ಲು.
ಆಮೇಲೆ ಈಗ ನಾವು ಬಟಾಣಿ, ನಾನಿಲ್ಲಿ ಫ್ರೋಝನ್ ಪೀಸ್ ತೊಗೊಂಡಿದ್ದೀನಿ, ಬಟಾಣಿ ಹಾಕ್ಕೊಂಡು ಮತ್ತು ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಹುರ್ಕೊಂಡು ಇನ್ನೊಂದು ಎರಡು ನಿಮಿಷ ಹಾಗೆ ಲಿಡ್ ಮುಚ್ಚಿ ಸ್ವಲ್ಪ ಸಾಫ್ಟ್ ಆಗೋ ತನಕ ಮಾಡ್ಕೊಂಡ್ಮೇಲೆ ಈಗ ನಾವೇನು ರುಬ್ಬಿದ್ವಲ್ಲ ಗ್ರೇವಿ ಮಸಾಲ, ಅದನ್ನು ಹಾಕಿ ಚೆನ್ನಾಗಿ ಕೈ ಆಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಹಾಕಿ ಸ್ವಲ್ಪ ನೀರು ಬೇಕಾಗುತ್ತೆ ಅಷ್ಟನ್ನು ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ಎಲ್ಲ ಆದಮೇಲೆ ಕುದಿಯೋಕ್ಕೆ ಬಂದಮೇಲೆ, ತುಂಬ ಕುದಿಯೋದು ಬೇಡ, ಯಾಕೆಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಕುದಿಸಿರ್ತೀವಲ್ಲ, ಹುರಿದ್ಬಿಟ್ಟು ಮಾಡಿರ್ತೀವಿ. ಹಾಗಾಗಿ ಚೆನ್ನಾಗಿ ಕುದ್ದ ಮೇಲೆ ಈಗ ನಾವು ಲಾಸ್ಟಲ್ಲಿ ಪನ್ನೀರನ್ನ ನೀವು ರೋಸ್ಟ್ ಮಾಡ್ಕೊಂಡಾದರೂ ಹಾಕ್ಕೋಬೋದು ಗೀನಲ್ಲಿ, ಇಲ್ಲಾಂದರೆ ಹಾಗೇನೆ ಸಾಫ್ಟಾಗಿ ಬೇಕು ಅನ್ನೋರು ಈ ಥರನೇ ಡೈರೆಕ್ಟಾಗಿ ಹಾಕ್ಕೋಬೋದು. ಲಾಸ್ಟಲ್ಲಿ ಎಲ್ಲ ಆದಮೇಲೆ ಸ್ವಲ್ಪ ನಾನು ಫ್ರೆಶ್ ಕ್ರೀಮ್ ಏನಿರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೈ ಆಡಬೇಕು. ಬೇಕಂದರೆ ಇದಕ್ಕೆ ನೀವು ಮೊಸರನ್ನು ಕೂಡ ಸೇರಿಸಿ ಇನ್ನೂ ತಿಕ್ ಬರ್ಬೋದು. ಕ್ರೀಮಿ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಮೊಸರನ್ನು ಸೇರಿಸಿ ಕೂಡ ನೀವು ಗ್ರೇವಿನ ಮಾಡ್ಕೋಬೋದು. ಈಗ ಆಲ್ರೆಡಿ ರಿಚ್ ಆಗಿದೆ, ಗೋಡಂಬಿ ಪೇಸ್ಟ್ ಇದೆ ಮತ್ತು ಫ್ರೆಶ್ ಕ್ರೀಮ್ ಹಾಕಿರೋದ್ರಿಂದ ಒಳ್ಳೆ ರಿಚ್ಚಾಗಿ ಬಂದಿದೆ, ಕ್ರೀಮಿ ಟೆಕ್ಸ್ಚರ್ ಬಂದಿದೆ. ಈಗ ನಮ್ಮ ಹೈದ್ರಾಬಾದಿ ಗ್ರೇವಿ ರೆಡಿಯಾಗಿದೆ. ಇದಕ್ಕೆ ನಾನು ತಂದೂರಿ ರೋಟಿ ಮಾಡ್ತಾಯಿದ್ದೀನಿ, ಮನೆಯಲ್ಲೇ ಕಲಸಿರೋಂಥ ರೋಟಿ ಹಿಟ್ಟು. ಈಗ ಅದಕ್ಕೆ ನಾನು ಹಂಚ ಮೇಲೆ ಈ ಥರ ತಂದೂರಿ ಇಲ್ಲದಿರೋ ಕಾರಣ ತಂದೂರಿ ಥರನೇ ರೋಟಿನೇ ಮಾಡೋದು ಹೇಗೆ ಅಂತ ಇನ್ನೂ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ನಾನು ತಂದೂರಿ ರೋಟಿ ಮಾಡ್ತಾಯಿದ್ದೀನಿ. ಈ ಹೈದ್ರಾಬಾದಿ ವೆಜ್ ಕರಿಗೆ ತಂದೂರಿ ರೋಟಿ ಒಳ್ಳೆ ಕಾಂಬಿನೇಷನ್ನು. ಇದ್ರ ಜೊತೆ ಸಲಾಡ್ ಇದ್ಬಿಟ್ರಂತೂ ತುಂಬ ಚೆನ್ನಾಗಿರುತ್ತೆ. ರಾತ್ರಿ ಡಿನ್ನರ್ಗೆ ಅಥವಾ ಮಧ್ಯಾಹ್ನ ಲಂಚಿಗೆ ಯಾರಾದ್ರು ಸ್ಪೆಷಲ್ ಗೆಸ್ಟ್ ಬಂದಾಗಲೂ ಮಾಡ್ಬೋದು, ಮಕ್ಳಿಗೆ ಮಾಡ್ಬೋದು, ಫ್ಯಾಮಿಲಿಗೆಲ್ಲ ಮಾಡಿದ್ರೆ ತುಂಬ ಇಷ್ಟಪಡ್ತಾರೆ. ಬಿಸಿ ಬಿಸಿಯಾಗಿ ಮಳೆಗಾಲದಲ್ಲಂತೂ ಈ ಥರ ಸ್ಪೈಸಿ ಗ್ರೇವಿ ಮಾಡಿಕೊಂಡು ಬಿಸಿ ಬಿಸಿ ರೋಟಿ ತಿಂದು ಜೊತೆಗೆ ಈರುಳ್ಳಿ ಸೌತೆಕಾಯಿ ಎಲ್ಲ ಇಟ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಒಂದು ಸತಿ ಟ್ರೈ ಮಾಡಿ ಹೇಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Thanks for watching.